Hi guys, welcome back my channel. ನಾನೀಗ ತೊಟಿಲಲ್ಲಿ ಕೂತ್ಕೊಂಡಿದ್ದೇನೆ. ನೋಡಿ, ಲೈಫಲ್ಲಿ ತುಂಬಾ ದಿನದ ನಂತರ ಈ ಥರ ಒಂದು ಮೂಮೆಂಟ್. ಯಾವತ್ತೂ ಈ ಥರ ಕುತ್ಕೊಳ್ಳಿಲ್ಲ. ಒಂದು ಟೋಟಲ್ ಒಂದು 6-7 ವರ್ಷ ಆಯಿತು ಜೀವನದಲ್ಲಿ ಈ ಥರ ಇದು ತೊಟಿಲಲ್ಲಿ ಕೂತ್ಕೊಂಡು. ಹೇಗೆ ತೊಟಿಲಲ್ಲ ಎಲ್ಲಿ? ಇದು ಎಂತ ತೂಗು, ಎಂದು ತೂಗು ಸೇತುವೆ ಎಂತ ಹೇಳ್ತಾರೆ.
ತೂಗುದೈತೆ ಎಲ್ಲ ಪುದರ್.
ಫಸ್ಟ್ ಟೈಮ್ ಕೂತ್ಕೊಂಡದ್ದು. ಈಗ ಕಟ್ಟಾಗುವ ಸ್ಥಿತಿಯಲ್ಲಿದೆ, ಅದಕ್ಕೆ ಮುಂಚೆ ಇಳಿಯೋಣ. ನೋಡಿ, ಇದು ಪಾರ್ಕ್ ನಾನೇ ಮಾಡಿಸಿದ್ದು. ಸ್ವಲ್ಪ ಬನ್ನಿ ತೋರಿಸ್ತೇನೆ ನೋಡಿ. ಇಲ್ಲಿ ಕೂಡ ತೊಟ್ಟಿಲು ಉಂಟು. ಈಗ ಜಾರ್ ಬಂಡಿ ನೀನು ಆ ಸೈಡ್ ಕೂತ್ಕೊಳ್ಳ.
ಬಿದ್ರೆ ನಂಗೆ ಗೊತ್ತಿಲ್ಲ.
ನೋಡಿ ಏನ್ ಆ ಸೈಡ್. ಏ
ಹೋಯ್ತು ನೋಡಿ, ನೋಡಿದ್ರೆ ನೆಗಡ್ಬೋದು ಈಗ. ಯಾವ ಹುಚ್ಚು ಮಕ್ಕಳ ಅರ್ಥ ಆಗ್ಬೋದು. ದೇವ,
ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ.
ಬೈಬೋದು ಯಾರು ಮಕ್ಕಳ. ದೇವ,
ಈ ಥರ ಯಾವತ್ತೂ ಆಗ್ಲಿಲ್ಲ. ಇವತ್ತು ಆಟ ಆಡ್ತಿದ್ದಾರೆ. ಜಪ್ಪು ಯಾವ
ಯಾಕಂದ್ರೆ ಯಾರು ಕಾಣ್ಬೋದು ಅಕ್ಕಿ
ನೋಡಿದ್ರಲ್ಲ, ಇದು ನಮ್ದೇ ಪಾರ್ಕ್. ಇಲ್ಲಿ ಹೊರಗಿನವರು ಯಾರು ಬರುದಿಲ್ಲ, ನಾವೇ ಇರುದು. ಅಪರೂಪಕ್ಕೊಮ್ಮೆ ಬರ್ತಾ ಇರ್ತೇವೆ.
ಬಂದು ಇಲ್ಲಿ ಹೇಗೆಲ್ಲ ಆಗಿದೆ ಅಂತ ನೋಡಿ ಹೋಗುದು.
ಹಾ, ಗಾರ್ಡನ್ಗೆ ನೀರು ಹಾಕಿದಾರ ಇಲ್ವಾ ಅಂತ ನೋಡ್ಕೊಂಡು ಹೋಗುದು ಯಾವಾಗಲೂ. ನೋಡಿ, ಹಲಸಿನ ಹಣ್ಣಿದೆ, ಬೇಕಾದ್ರೆ ಬಂದು ಕೊಂಡೋಗಿ. ಯಾರಿಗೆಲ್ಲ ಬೇಕು ಹಾ ಕಮೆಂಟ್ ಮಾಡಿ ಹೇಳಿ, ನಾನು ಕಳಿಸ್ತೇನೆ.
ಕಮೆಂಟ್ ಮಾಡಿ.
ಹಾ, ಸ್ಟಾರ್ಟಿಂಗ್ 10 ಜನಕ್ಕೆ ಎರಡು ಬೇರೆ ಎರಡೆರಡು ಹಲಸಿನ ಹಣ್ಣು.
ನಂತರ ಬಂದವರಿಗೆ 4 ಕುಕ್ಕು.
<laughs> ಮಾವಿನ ಹಣ್ಣ ಏ ಇದೆ ಅಲ್ವಾ ಮಾವಿನ ಹಣ್ಣು?
ಹಾ, ಅಲ್ಲಿದ್ದು.
ಹಾಂ
ಇದು ಮಾವಿನ ಹಣ್ಣಲ್ಲ, ಅದು ಆಚೆದ್ದು.
ಹಾಂ, ತುಂಬ ದಿನ ಆಯ್ತಲ್ಲ ಬ್ಲಾಗ್ ಮಾಡದೆ, ಯಾಕೆ ಬ್ಲಾಗ್ ಮಾಡಲಿಲ್ಲ?
ಅದು ಚಾನಲ್ ಒಂದು ಓದೋದಲ್ವಾ, ದೊಡ್ಡ ಪೆಟ್ಟು ಬಿದ್ದಿದೆ.
ಹಾಂ, ನಮ್ಮದೊಂದು ಚಾನಲ್ ತುಂಬ ಸಬ್ಸ್ಕ್ರೈಬರ್ ಆಗಿತ್ತು. ಅದು ಕಲರ್ಸ್ ಕನ್ನಡದವರು ಟರ್ಮಿನೇಟ್ ಮಾಡಿಬಿಟ್ಟಿದ್ದಾರೆ. ಮತ್ತು ಟರ್ಮಿನೇಟ್ ಮಾಡದೆ ಬಿಡ್ತಾರ? ಬಿಗ್ ಬಾಸ್ ಇದ್ದ ಕಾಪಿ ಮಾಡಿದರೆ.
ಹಾಗೆ ಚಾನಲ್ ಹೋಯ್ತು. ಈಗ ಇನ್ನು ಹೊಸ ಚಾನಲಲ್ಲಿ ನೋಡಿ ನಮ್ಮನ್ನು. ಈಗ ಒಂದು ಚಿಕ್ಕ ವಿಡಿಯೋ ನಿಮಗೆ. ಬನ್ನಿ ಹೋಗೋಣ ಇನ್ನು.